ಒಂದು ಎಷ್ಟು ಪರದಾಡಿದ್ದೀನಿ ಅಂತಂದರೆ, ಹಠ ನಾನು ಯಾವುದಕ್ಕೂ ಇದುವರೆಗೂ ಹಠ ಮಾಡಿಲ್ದೇ ಇರೋಳು, ಈ ವಿಷಯಕ್ಕೆ ಎಷ್ಟು ಹಠ ಮಾಡಿದ್ದೀನಿ ಅಂತ ನೀವು ಇಮ್ಯಾಜಿನೂ ಮಾಡೋಕ್ಕಾಗಲ್ಲ.
ಓಕೆ ಓಕೆ
ನೀವು ಮಕ್ಳ ಥರ ನೆಲದ ಮೇಲೆ ಉರುಳಾಡ್ಕೊಂಡು ಹಠ ಮಾಡೋದೊಂದು ಬಾಕಿ ಅಷ್ಟೇ.
ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟಿದ್ರ? ಸ್ಟ್ರೈಕ್ ಮಾಡ್ತಿದ್ರ ಮನೆಯಲ್ಲಿ?
ಅಫ್ಕೋರ್ಸ್ ಅವ್ರ ಕೊನೆಗೆ ಮಾಡಿದ್ರೆ ಬಿಟ್ಕೋ ಹೋಗು ಅಂತಾನೆ ಬಿಟ್ಬಿಟ್ಟಿದ್ರು.
ಅಯ್ಯೋ.
ಸೊ ಅದು ಬೇಸಿಕಲಿ ಅವ್ರ ಇಂಟೆನ್ಷನ್ ಏನಿಲ್ಲ. ಅದೇ ನಮ್ಮಮ್ಮಂದು ಏನು ಭಯ ಅಂತ ಅಂದರೆ, ಇವಾಗ ನಮ್ಮ ಮನೆಯಲ್ಲಿ ನಾನೇ ಚಿಕ್ಕೋಳು ಆ್ಯಂಡ್ ತುಂಬ ಮುದ್ದಾಗಿ ಸಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅದೇ ಥರ ಚೈಲ್ಡ್ ಚೈಲ್ಡಾಗೆ ಆಡ್ತಾ ಇರ್ತೀನಿ ಒಂದೊಂದು ಸತಿ. ನಮ್ಮ ಮನೆಯಲ್ಲಿ ನಾನು ಹಾಗೆ ಮುದ್ದಿನ ಮಗಳು.
ಹ್ಮ್
ಸೊ ಅವ್ರಿಗೆ ಭಯ, ಇವಳಲ್ಲಿ ಏನಾದರೂ ಆಗಿಬಿಟ್ರೆ, ಹೆಚ್ಚು ಕಡಿಮೆ ಆದರೆ, ಏನಾದರೂ ತೊಂದರೆ ಆದರೆ ಅವಳಿಗೆ ಅನ್ನೋ ಥರ. ಆ್ಯಂಡ್ ಇನ್ನೊಂದೇನೆಂದರೆ ಸ್ಟಡೀಸ್.
ರೈಟ್,
ನಾನು ಅವಾಗಿನ್ನೂ ಸ್ಟಡೀಸ್ ಕಂಪ್ಲೀಟ್ ಆಗಿರಲಿಲ್ಲ. ಅವ್ರಿಗೆ ಅದೊಂದು ಭಯ ಆಯಿತು, ಇವಳೊಂದು ಬಿ ಕಾಮ್ ಕೂಡ ಕಂಪ್ಲೀಟ್ ಮಾಡ್ಕೊಳ್ದೇ ಇದ್ರೆ ಅದು ನಮಗೆ. ಅವ್ರಿಗೆ ಏನಂದರೆ ಸ್ಟಡೀಸ್ ಕಂಪ್ಲೀಟ್ ಆಗಲೇಬೇಕು, ಪ್ರ ಫಸ್ಟ್ ಪ್ರಿಯಾರಿಟಿ.
ಫಸ್ಟ್ ಪ್ರಯಾರಿಟಿ. ಹೌದು,
ಇದೆಲ್ಲ ಏನಿದ್ರು ಅವ್ರಿಗದು, ನಾನು ಇದ್ರಲ್ಲಿ ಏನೇ ಅಚೀವ್ ಮಾಡಿದ್ರು ಅವ್ರಿಗದು ಮ್ಯಾಟರೇ ಆಗಲ್ಲ, ಡಿಗ್ರಿ ಇದ್ಬಿಡ್ಬೇಕು.
ಒಂದ್ ಡಿಗ್ರಿ ಇದ್ಬಿಡ್ಬೇಕು.
ನಾನು ಹೇಳೇಬಿಟ್ಟೆ ಕೊನೆಗೆ, ಸರಿ ನಿನ್ನ ಮುಖಕ್ಕೆ ಹಿಡಿತೀನಿ ನಾನು ಡಿಗ್ರಿ ಸರ್ಟಿಫಿಕೇಟ್ನ, ನನಗೆ ಟೈಮ್ ಕೊಡು, ತಕ್ಷಣ ಮಾಡ್ಬಿಡೋಕ್ಕಾಗತ್ತಾ, ಮೂರು ವರ್ಷ ಬೇಕು ತಾನೇ ಡಿಗ್ರಿ ಕಂಪ್ಲೀಟ್ ಮಾಡೋಕ್ಕೆ, ಅದ್ರ ಜೊತೆ ಮಾಡ್ತೀನಿ ಅಂತ. ಬಟ್ ಅವ್ರಿಗೆ ಪ್ರಾಮಿಸ್ ಮಾಡಿದ ಹಾಗೇ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದೆ.
ಹ್ಮ್
ಅದಕ್ಕೆ ಅವ್ರಿಗೊಂದು ತುಂಬ ಖುಷಿ ಇದೆ, ಅಮ್ಮ ನಿನಗೆ ಸಾಷ್ಟಾಂಗ ನಮಸ್ಕಾರ, ಇನ್ನೇನಾದರೂ ಮಾಡ್ಕೊ ನೀನು, ನಾನು ಕೇಳೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅವರು. ಸೊ ಆ ಮೂಮೆಂಟಲ್ಲಿ ತುಂಬ ಕಷ್ಟ ಆಯಿತು ಒಪ್ಸೋದು. rajarani ನಮ್ಮಮ್ಮಂಗೆ ಹೇಳ್ದಲೇ ಅದು ಒಪ್ಕೊಂಡ್ಬಿಟ್ಟಿದ್ದೀನಿ ನಾನು. ನಮ್ಮಮ್ಮಂಗೆ ನಾನು ಮೇಲ್ ಮಾಡಿದ್ದೆ, ವಾಟ್ಸಪ್ ಅಂದರೆ ತಕ್ಷಣ ನೋಡ್ಬಿಡ್ತಾರೆ, ಮೆಸೇಜು ತಕ್ಷಣ ನೋಡ್ಬಿಡ್ತಾರೆ ಅಂತ ಮೇಲಲ್ಲಿ ಕಳಿಸಿದ್ದೆ. ಅಮ್ಮ ಪ್ಲೀಸ್ ಇದು ಒಪ್ಕೋ, ಇದೊಂದು ಮಾಡ್ತೀನಿ, ಬೇರೆ ಇನ್ಯಾವುದು ಮಾಡಲ್ಲ ಅಮ್ಮ ಪ್ಲೀಸ್. ಅವ್ರು ನಾನು ಕಾಲೇಜ್ ಕೂಡ ಮಾಡ್ತೀನಿ ಅಮ್ಮ, ಓದ್ಕೋತೀನಿ ಅಮ್ಮ, ನಾನು ಶೂಟಿಂಗೆಲ್ಲ ಹೋಗಿ ಹೋಮ್ವರ್ಕ್ ತೊಗೊಂಡೋಗಿ ಮಾಡ್ತೀನಿ ಅಮ್ಮ, ಅಸೈನ್ಮೆಂಟ್ ಎಲ್ಲ ಅಂತ. ನಮ್ಮಮ್ಮನ ಅದು ನೆಕ್ಸ್ಟ್ ಡೇ ನಮ್ಮ ಅಕ್ಕನ ಮದುವೆ ಇದೆ, ಹಿಂದಿನ ದಿನ ತುಮಕೂರಿಗೆ ಹೋಗಿದ್ದೀವಿ ನಮ್ಮ ಮನೆಗೆ. ಆವಾಗ ಅಮ್ಮ ನೀನು ಮೇಲ್ ಓದಿಲ್ವಾ ಅಂತಂದರೆ, ಯಾವ ಮೇಲು, ಈ ಮದುವೆ ಕೆಲಸ ನಾನೆಲ್ಲಿ ಮೇಲ್ ಚೆಕ್ ಮಾಡಲಿ ಅಂದರು. ಸರಿ ನಾನೇ ಓಪನ್ ಮಾಡ್ಬಿಟ್ಟು ಈಗ ಕೊಟ್ಟೆ. ಒಂದು ರಂಪ ಆಯಿತು ಆಯಿತು, ನಮ್ಮಮ್ಮ ಫುಲ್ ಫುಲ್ ಸೀರಿಯಲಲ್ಲಿ ಬರೋ ಝೂಮು ಪ್ಯಾನು ಎಲ್ಲ ಆಯಿತು.
ಡರನ್ ಡರನ್ ಡರನ್.
ನನಗೊಂದು ದೊಡ್ಡ ಮಖಕ್ಕೆ ಮಂಗಳಾರತಿ ಆಯ್ತು. ಅಲ್ಲಿ ಬರೋ ನಮ್ಮ ದೊಡ್ಡಮ್ಮ ಇದ್ರು, ಅವರು ಇವರು ಎಲ್ಲರೂ ಇದ್ರು. ದೊಡ್ಡ ಮಂಗಳಾರತಿ ಆಗಿ ಕೊನೆಗೆ ನಮ್ಮ ಪ್ರೊಡ್ಯೂಸರ್ಗೆಲ್ಲ ಅವ್ರು ಫೋನ್ ಮಾಡಿ ಮಾತಾಡಿ, ಆ್ಯಂಡ್ ಸುಬ್ಬು ಸರ್ ನಮ್ಮ ಪ್ರೊಡ್ಯೂಸರು, ಅವರು ತುಂಬ ಚೆನ್ನಾಗಿ ಮಾತಾಡಿ ನಮ್ಮಮ್ಮನ ಕನ್ವಿನ್ಸ್ ಮಾಡಿದ್ರು.
ಹ್ಮ್
ನಮ್ಮ ಅಕ್ಕನ ಮದುವೆ ಆಯಿತು. ನೆಕ್ಸ್ಟ್ ಡೇಯಿಂದನೇ ಶೂಟಿಂಗ್ ಬಂದೆ, ಅಷ್ಟೇ ಆಯಿತು.
ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು. ಅಲ್ಲ, ಇವ್ರು ಎಷ್ಟು ಸ್ಮಾರ್ಟ್ ಆಗಿ ನೋಡಿ ಮೇಲ್ ಮಾಡಿದಾರೆ, ಅಮ್ಮ ನೋಡಲ್ಲ. ಮದ್ವೆ ಟೈಮಲ್ಲಿ ಯಾರಾದ್ರೂ ಕುತ್ಕೊಂಡು ಮೇಲ್ಸ್ ಚೆಕ್ ಮಾಡ್ತಾ ಇರ್ತಾರ?
ಅದು ಸ್ಮಾರ್ಟ್ ಅಲ್ಲ, ಭಯ ಭಯಕ್ಕದು.
ಬೇಕು ಅಂತ ನೀವು
ಎಲ್ಲಿ ನೋಡ್ಬಿಟ್ಟು ತಕ್ಷಣ ಉಗಿದ್ ಬಿಡ್ತಾರಲ್ಲ, ಸ್ವಲ್ಪ ಲೇಟಾಗಿ ಉಗಿಸ್ಕೊಳ್ಳೋಣ ಅಂತ.
ಅದಕ್ಕೆ ಅದಕ್ಕೆ ಮೇಲ್ ಎಲ್ಲ ನೋಡಲ್ಲ ಅಂತ ಆರಾಮಾಗಿ ಮೇಲ್ ಕಳಿಸ್ಬಿಟ್ಟು ಕೊನೆಯಲ್ಲಿ
ಆದ್ರೆ ಅಲ್ಲೂ ಡೌ ಮಾಡಿದ್ ನಾನು ಏನಂದ್ರೆ, ಅಂದ್ರೆ ಡೌ ಅಂತಲ್ಲ, ಆ ಮೊಮೆಂಟಲ್ಲಿ ಒಪ್ಸಕ್ಕೇನೋ ಹೇಳಿದ್ದೀನಿ ಅನ್ಕೊಳ್ಳಿ, ಆ, ಏನೋ ಫುಲ್ಲು ಅಮ್ಮ ಇದೊಂದು ಬಿಟ್ರೆ ನಾನು ಇನ್ಯಾವುದು ಮಾಡಲ್ಲ ಅಮ್ಮ ಅಂತ ಹೇಳಿದ್ದೆ ಹೇಳಿದ್ದು. ಅದಾದ್ಮೇಲೆ ಎಲ್ಲ ಮಾಡ್ತಾರೆ.
ಬೇಜಾರ್ ಮಾಡ್ಬಿಟ್ರಿ ಅದಾದ್ಮೇಲೆ. ಹಾ,
ಇವಳಿಗೆ ಏನು ಹೇಳಿದ್ರು ಕೇಳಲ್ಲ, ಇವಳಿಗೆ ಈ ವಿಷಯದಲ್ಲಿ ಅವಳಿಗೆ ಏನು ಬೇಕೋ ಅವಳು ಅದನ್ನೇ ಮಾಡೋದು, ಏನಾದ್ರು ಮಾಡ್ಕೊಂಡು ಹಾಳಾಗೋಗು ಅಂತ. ನಮ್ಮ ದೊಡ್ಡ ದೊಡ್ಡಪ್ಪನೂ ಅಷ್ಟೇ, biggboss ಹೇಳಿದಾಗ ನೀನು ಇವಾಗ ಚೂಸ್ ಮಾಡಿದ್ಯಾ, ನಮ್ಮ ಮಾತೆಲ್ಲ ನೀನೇನು ಕೇಳಲ್ಲ, ಏನಾದರೂ ಮಾಡ್ಕೊ ಅಂತ ಬಿಟ್ಬಿಟ್ರು
ಹ್ಮ್ ನಿನ್ನ ಹಣೆ ಬರ, ಏನಾದ್ರೂ ಮಾಡ್ಕೊ ಹೋಗಂತ.
ಅಷ್ಟೇ.
ಬಟ್ ಇವಾಗ ನೀವು ಒಂದು ಒಳ್ಳೆ ಹೆಸರನ್ನ ಗಳಿಸಿದಿರ ಇಂಡಸ್ಟ್ರಿನಲ್ಲಿ, because ಸಾಕಷ್ಟು ಜನ ಬರ್ತಾರೆ, ಕೆಲವ್ರ ಹೆಸರು ಹಾಳಾಗುತ್ತೆ, ಕೆಲವ್ರು ತುಂಬಾ ಒಳ್ಳೆ ಹೆಸರು ಮಾಡ್ತಾರೆ. ಅಂಥವ್ರಲ್ಲಿ ನೀವೊಬ್ರು ತುಂಬಾ ಒಳ್ಳೆ ಹೆಸರನ್ನ ಗಳಿಸಿದಿರ. ಸೊ ಇವಾಗ ನಿಮ್ಮನ್ನ ನೋಡಿದಾಗ ಸ್ಕ್ರೀನ್ ಮೇಲೆ ಅಮ್ಮ ಹೇಗ್ ರಿಯಾಕ್ಟ್ ಮಾಡ್ತಾರೆ?
ತುಂಬ ಪ್ರೌಡು. ಅಮ್ಮ ಆಗಲಿ, ನಮ್ಮ ದೊಡ್ಡಪ್ಪ ಆಗಲಿ, ನಮ್ಮ ದೊಡ್ಡಮ್ಮ, everybody in the family they are very proud. ಅವ್ರು ಆಬ್ವಿಯಸ್ಲಿ ನನ್ನ ಮುಖಕ್ಕಂತೂ ಹೇಳಲ್ಲ ನಮ್ಮಮ್ಮ, ನಾನು ನಿನ್ನ ಬಗ್ಗೆ ತುಂಬ ಹೆಮ್ಮೆ ಇದೆ ಮಗಳೇ ಅಂತೆಲ್ಲ ನಮ್ಮಮ್ಮ ಹೇಳಲ್ಲ. ಅಷ್ಟೆಲ್ಲ ನಮ್ಮದು ಹಾಂ ಎಲ್ಲ ಬೇರೆಯವ್ರ ಹತ್ರ ಹೇಳ್ಕೊತಾರೆ.
ಬ್ಯಾಕ್ ಗ್ರೌಂಡ್ ಅಲ್ಲಿ ಹೇಳ್ತಾ ಇರ್ತಾರೆ ರಿಲೇಟಿವ್ಸ್ ಹತ್ರ.
ಏನೇ ನಂದು ಏನೋ ಒಂದು ಫೋಟೋ ಎಲ್ಲಾದರೂ ಪೇಪರಲ್ಲಿ ಬಂತು ಅಂದರೆ ತಡ ಎಲ್ಲರ ಹತ್ರ ಶೇರ್ ಮಾಡ್ತಾರೆ. ಒಂದು ಇವೆಂಟ್ಸ್ಗೆಲ್ಲ ಪೋಸ್ಟರ್ಸ್ ಎಲ್ಲ ತುಮಕೂರಲ್ಲಿ ಒಂದಷ್ಟು ರೀಸೆಂಟಾಗಿ ತುಂಬ ಕಡೆ ಇವೆಂಟ್ಸ್ ಎಲ್ಲ ಹೋಗಿ ಚೀಫ್ ಗೆಸ್ಟ್ ಆಗೆಲ್ಲ ಹೋಗಿದ್ದೆ, ಅದ್ರದ್ದು ಎಲ್ಲ ಕಡೆ ಕಳ್ಸಿದ್ದಾರೆ. ನನಗಿಂತ ಮುಂಚೆ ಎಲ್ಲರೂ ಕೇಳ್ತಿರ್ತಾರೆ, ನಿಮ್ಮಮ್ಮ ಅದನ್ನು ಕಳ್ಸಿದ್ರು ಇದನ್ನು ಕಳ್ಸಿದ್ರು ಅಂತ.
ಓ.
So she is very proud in that way.